ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಈ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಬಹುತೇಕ ಇದೇ ಆಗಿರ್ತಕ್ಕಂಥ ಸೇಮ್ ಪ್ಯಾಟರ್ನ್ ವಿಡಿಯೋನ ನಾನು ಲಾಸ್ಟ್ ಇಯರ್ ಹಾಕಿದ್ದೆ. ಸೊ ಸುಮಾರು 70,000 ಕೆ ಅಂದರೆ 70,000 ವ್ಯೂಸ್ಗಳನ್ನು ದಾಟಿದೆ. ಸೊ ಆ ವಿಡಿಯೋನು ಕೂಡ ಏನಿತ್ತಪ್ಪ ಅಂದ್ರೆ 18 ಅಂಕಗಳನ್ನು, 18 ಪ್ರಶ್ನೆ ಓದಿ 40 ಅಂಕ ಪಡೀರಿ. ಅದರಲ್ಲಿ ನಾನು 14 ಪ್ರಶ್ನೆಗಳನ್ನು ಕೊಟ್ಟಿದ್ದೆ. ಸೊ ಇವಾಗ ಇನ್ನೂ ಸ್ವಲ್ಪ ಹೆಚ್ಚಿಗೆ ಕೊಡ್ತಾ ಇದ್ದೀನಿ, ಯಾಕಂದರೆ ಕಠಿಣತೆ ಮಟ್ಟ ಹೆಚ್ಚಿರೋದ್ರಿಂದ. ಸೊ ಬಟ್ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಇದ್ದಾವೆ ಸ್ನೇಹಿತರೆ. ನೀವು ನಾಳೆ ಹೋಗುವಾಗ ಇವುಗಳನ್ನು ಹೆಚ್ಚು ಪ್ರಿಪೇರ್ ಮಾಡ್ಕೊಂಡು ಹೋಗಿ. ಇದಕ್ಕಿರ್ತಕ್ಕಂಥ ಎಲ್ಲ ಉತ್ತರಗಳನ್ನು ನಮ್ಮ ಸ್ಕೋರಿಂಗ್ ಪ್ಯಾಕೇಜಲ್ಲಿ ಹಾಕಿದ್ದೀನಿ. ಅದು ಭೌತ ವಿಜ್ಞಾನ ಆಗಿರ್ಬೋದು, ರಸಾಯನ ವಿಜ್ಞಾನ ಆಗಿರ್ಬೋದು, ಮತ್ತು ಜೀವ ವಿಜ್ಞಾನದಲ್ಲಿ. ಸೊ ಜಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ, ನಿಮಗೆ ಈ 18 ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ. ಇಷ್ಟು ಫಸ್ಟ್ ಓದ್ಕೊಡ್ರಿ. ಸೊ ಖಂಡಿತವಾಗಿ ನಾಳೆ ನಿಮಗೆ ಇಲ್ಲಿಂದ ಪ್ರಶ್ನೆಗಳು ಬರ್ತಾವೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫಸ್ಟ್ ನೀವು ಕಲ್ಕೊಂಡು ಹೋಗ್ತಕ್ಕಂಥದ್ದು ಚಿತ್ರಗಳನ್ನು ಕಲ್ಕೊಂಡು ಹೋಗಬೇಕು. ಅದರಲ್ಲಿ ಭೌತ, ರಸಾಯನ, ಜೀವಶಾಸ್ತ್ರದಲ್ಲಿ ಬರ್ತಕ್ಕಂಥ ಚಿತ್ರಗಳು. ಚಿತ್ರ ಹೇಗೆ ಕಲಿಬೇಕಂದ್ರೆ ಅವರೇ ಭಾಗಗಳನ್ನು ಗುರುತಿಸ್ತಾರೆ. ಕೆಲವೊಂದು ಚಿತ್ರದಲ್ಲಿ ಆ ಭಾಗಗಳನ್ನು ಏನು ಅಂತಲೂ ಕೂಡ ಕೇಳ್ತಾರೆ. ಅಷ್ಟು ನೀಟ್ನೆಸ್ ಆಗಿ ನೀವು ಏನು ಮಾಡಬೇಕಪ್ಪ ಅಂದರೆ ಮೂರು ಭಾಗದಲ್ಲಿ, ವಿಶೇಷವಾಗಿ ಜೀವಶಾಸ್ತ್ರದಲ್ಲಿ ನಿಮಗೆ ಬಹಳ ಕನ್ಫ್ಯೂಷನ್ ಅನ್ನಿಸ್ತದ. ಅದರಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನಗಳಲ್ಲಿ ಏನು ಒಂದು ದ್ವಿವಿದಳನ, ಬಹುವಿದಳನ, ಮೊಗ್ಗುವಿಕೆ ಅಂತೀವಲ್ಲ, ಆ ಚಿತ್ರಗಳ ಮೇಲೆ ಬಹಳ ಪ್ರಶ್ನೆಗಳನ್ನು ನಾವು ನೋಡಿದ್ದೀವಿ. ಸೊ ಹೀಗಾಗಿ ಪ್ರತಿ ಚಿತ್ರ ಮತ್ತು ಪ್ರತಿ ಚಿತ್ರದಲ್ಲಿರ್ತಕ್ಕಂಥ ಭಾಗಗಳನ್ನು ಸೂಕ್ಷ್ಮವಾಗಿ ನೋಡಿ ಕಾರ್ಯಗಳನ್ನು ನೋಡ್ಕೊಡ್ರಿ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಕಾರ್ಯಗಳು, ಫಂಕ್ಷನ್ಸ್ ಅಂತ ಕರಿತೀವಿ. ಸೊ ಆ ಕಾರ್ಯಗಳನ್ನು ನೀವು ಏನು ಮಾಡಬೇಕಪ್ಪ ಅಂದರೆ ಚೆನ್ನಾಗಿ ನೋಡ್ಕೊಳ್ಬೇಕು. ಸೊ ಅದರಿಂದನೂ ಕೂಡ ನೀವು 12 ಮಾರ್ಕ್ಸ್ಗಳನ್ನು ನೀವು ಏನು ಮಾಡ್ತೀರಪ್ಪ ಅಂದರೆ ಬರೀ ಚಿತ್ರಗಳಿಂದನೇ ನೋಡ್ತೀರಿ. 12 ಇರಲಿಲ್ಲ ಅಂದರೆ 9 ಮಾರ್ಕ್ಸ್ ಆದರೂ ಕೂಡ ನಿಮಗೆ ಚಿತ್ರದ ಪ್ರಶ್ನೆಗಳು ಕೇಳ್ತಾರೆ. ಮುಂದಿನ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಪೀನ ದರ್ಪಣ, ನಿಮ್ನ ದರ್ಪಣ, ಅದರ ಗುಣಗಳು, ಉಪಯೋಗಗಳು ಮತ್ತು ರೇಖಾಚಿತ್ರಗಳು. ಸುಮಾರು 4ರಿಂದ 5 ಮಾರ್ಕ್ಸ್ಗೆ ಇಲ್ಲಿಂದ ಬರ್ತವೆ ದರ್ಪಣಗಳ ಮೇಲೆ ಪ್ರಶ್ನೆ. ಸೊ ಇಲ್ಲಿ ಪೀನ ಮೊಸರದಲ್ಲಿ 6 ಕೇಸಸ್ ಬರ್ತವೆ, ನಿಮ್ನ ಮೊಸರದಲ್ಲಿ 6 ಕೇಸಸ್ ಇದ್ದಾವೆ. ಟೋಟಲ್ 12 ಟೈಪಲ್ಲಿ ಬರ್ತಾವೆ. ಅಂದರೆ ವಸ್ತುವನ್ನು F1 ನಡುವೆ ಇಟ್ಟಾಗ, F1 ಆಚೆ ಇಟ್ಟಾಗ, ಓಕೆ, ಅದರ ಗಾತ್ರ ಹೇಗಿದೆ, ಸ್ವಭಾವ ಹೇಗಿದೆ, ಪ್ರತಿಬಿಂಬ ಹೇಗೆ ಮೂಡುತ್ತದೆ ಅನ್ನೋದನ್ನು ನೀವು ಕೊಡಬೇಕು. ಆಲ್ರೆಡಿ ನಮ್ಮ ಎಲ್ಲ ವಿಡಿಯೋಗಳಲ್ಲಿ ನಾವು ಅದನ್ನು ಹೇಳಿದ್ದೀವಿ. ಸೊ ಇಲ್ಲಿಂದ ನೀವು ಆರಾಮಾಗಿ ಏನು ಮಾಡ್ತೀರಪ್ಪ ಅಂದರೆ 3-4 ಮಾರ್ಕ್ಸ್ಗಳನ್ನು ಆರಾಮಾಗಿ ಈಸಿಯಾಗಿ ಪಡಿತೀರಿ. ಕೆಲವೊಂದ್ಸರಿ 1 ಮಾರ್ಕ್ಸ್ಗೆ ಪೀನ ಮೊಸರು ಮತ್ತು ನಿಮ್ನ ಮೊಸರದ ಗುಣ ಸ್ವಭಾವ ಬಗ್ಗೆ ಕೇಳ್ಬೋದು, ಉಪಯೋಗದ ಮೇಲೆ ಪ್ರಶ್ನೆಗಳನ್ನ ಸಹಿತನೂ ಕೇಳ್ಬೋದು, ಅಥವಾ ಈ ದೃಷ್ಟಿದೋಷ ನಿವಾರಣೆಗಾಗಿ ಕೂಡ ಯಾವ ಮೊಸರನ್ನು ಬಳಸ್ತಾರೆ ಅನ್ನೋದನ್ನು ಕೇಳ್ಬೋದು. ಇಷ್ಟು ನೀವೇನು ಮಾಡಬೇಕು, ಪೀನ ನಿಮ್ನ ಮೊಸರುಗಳ ರೇಖಾಚಿತ್ರಗಳನ್ನ ರೇ ಡಯಾಗ್ರಾಮ್ಸ್ ಅಂತ ಕರಿತೀವಿ, ಅವುಗಳನ್ನು ಕಲ್ಕೊಂಡು ಹೋದ್ರೆ ಸೊ ಖಂಡಿತವಾಗಿ 4-5 ಮಾರ್ಕ್ಸ್ಗಳನ್ನ ಪಡಿತೀರಿ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್, ನೀವು ಕಲಿತ್ಕೊಂಡು ಹೋಗಲೇಬೇಕು. ನಿಯಮಗಳು, ಎಸ್, ಏನೆಲ್ಲ ನಿಯಮಗಳಿದಾವ? ಬೆಳಕಿನ ಪ್ರತಿಫಲನದ ನಿಯಮ ಇದಾವ, ವಕ್ರೀಭವನದ ನಿಯಮ ಇದಾವ, ಫ್ಲೆಮಿಂಗನ ಎಡಗೈ ನಿಯಮ, ಬಲಗೈ ನಿಯಮ ಹೇಳ್ತದ, ಓಮ್ನ ನಿಯಮ ಹೇಳ್ತದ, ಜೌಲನ ಉಷ್ಣೋತ್ಪಾದನ ನಿಯಮ ಅಂತ ಹೇಳ್ತದ. ನೆಕ್ಸ್ಟ್ ನಾನು ಮೇನಾಗಿ ಒಂದು 6-7 ಹೇಳಿದ್ದೀನಿ. ಸೊ ಎಲ್ಲ ನಿಯಮಗಳನ್ನು ಕಲ್ಕೊಂಡು ಹೋದ್ರು 2ರಿಂದ 3 ಮಾರ್ಕ್ಸನ್ನು ಆರಾಮಾಗಿ ಪಡಿತೀರಿ. ಇನ್ನೊಂದ್ಸಲ ಹೇಳ್ತೀನಿ, ವಕ್ರೀಭವನದ ನಿಯಮಗಳನ್ನು ನೋಡ್ಕೊಂಡು ಹೋಗ್ರಿ, ಓಮ್ನ ನಿಯಮ, ಜೌಲನ ಉಷ್ಣೋತ್ಪಾದನಾ ನಿಯಮ, ಫ್ಲೆಮಿಂಗನ ಎಡಗೈ ನಿಯಮ, ಬಲಗೈ ನಿಯಮ, ಅದನ್ನೇ ಮ್ಯಾಕ್ಸ್ವೆಲ್ನ ಸ್ಕ್ರೂ ನಿಯಮ ಅಂತ ಕರೀತಾರಲ್ಲ ಅದಾಗಿರ್ಬೋದು. ಸೊ ಇಷ್ಟು ನೀವೇನು ಮಾಡಬೇಕಪ್ಪ ಅಂದರೆ ನಿಯಮಗಳನ್ನ ಕಲಿತುಕೊಳ್ಳೇಬೇಕು. ನಿಯಮಗಳ ಮೇಲೇ ಪ್ರಶ್ನೆಗಳಿರ್ತಾವ. ಕೆಲವೊಂದಿಷ್ಟು ಚಿತ್ರಗಳನ್ನು ಕೊಟ್ಟು ಇದು ಯಾವ ಚಿತ್ರ, ಇದು ಯಾವ ನಿಯಮವನ್ನು ಸೂಚಿಸ್ತದೆ ಅಂತಲೂ ಕೂಡ ಈ ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಪ್ರಶ್ನೆಗಳು ಬಂದಿತ್ತು, ಅದನ್ನು ನೀವು ನೋಡ್ಕೊಂಡು ಹೋಗಿ. ಸೊ ಇಲ್ಲಿಂದ ನಿಮಗೆ ಆರಾಮಾಗಿ ಮಾರ್ಕ್ಸ್ಗಳು ಬರ್ತಾವೆ. ಮುಂದೆ ಹೋಗೋಣ, ದೃಷ್ಟಿ ದೋಷಗಳು. ಎಸ್, ಇಲ್ಲಿ ಒಂದು 5 ಟೈಪದ ದೃಷ್ಟಿದೋಷಗಳು ಬರ್ತಾವ ಕಾಣ್ತದೆ, 4 ಬರ್ತಿರ್ಬೋದು. ಓಕೆ, ಸೊ ಒಂದನೇದು ಸಮೀಪ ದೃಷ್ಟಿದೋಷ, ಎರಡನೇದು ದೂರದೃಷ್ಟಿದೋಷ, ಕ್ಯಾಟ್ರಾಕ್ಟ್ ಆಗಿರ್ಬೋದು, ಓಕೆನಾ, ಕಣ್ಣಿನ ಪೊರೆ ಅಂತ ಕರೀತಾರಲ್ಲ ಅದು. ಸೊ ಅದನ್ನು ನೋಡ್ಕೊಂಡು ಹೋಗಿ. ಆಮೇಲೆ ದ್ವೀಪಿನ ಸಂಗಮವನ್ನು, ದ್ವೀಪಿನವನ್ನು ಬಳಸ್ತಕ್ಕಂಥ ಮೊಸರವನ್ನು ಹೊಂದಿರತಕ್ಕಂಥ ರೇಖೆಗಳು. ಸೊ ಆ ದೋಷಗಳಿಗೆ ಅರ್ಥ ಏನು, ಅದಕ್ಕೆ ಕಾರಣಗಳೇನು, ಅದರ ಲಕ್ಷಣಗಳೇನು, ಪರಿಹಾರಗಳಲ್ಲಿ ಯಾವ ಮೊಸರವನ್ನು ಅಳವಡಿಸಬೇಕು, ಇದು ಕೂಡ ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್ಸ್. ಸೊ ಚಿತ್ರ ಆಧಾರಿತ ಆಗಿ ಬರ್ಬೋದು, ಡೆಫಿನಿಷನ್ ಆಧಾರಿತ ಆಗಿ ಬರ್ಬೋದು. ಸೊ ಒಟ್ಟು ಈ ದೃಷ್ಟಿದೋಷದ ಮೇಲೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್ ಸಮೀಪ ದೃಷ್ಟಿದೋಷ, ದೂರದೃಷ್ಟಿದೋಷ. ಓಕೆ, ಅವುಗಳನ್ನ ಕ್ಯಾಟ್ರಾಕ್ಟ್ ಆಗಿರ್ಬೋದು, ಕಣ್ಣಿನ ಪೊರೆ ಆಗಿರ್ಬೋದು. ಓಕೆ, ಅವುಗಳನ್ನ ನೋಡ್ಕೊಂಡು ಹೋಗಿ. ಆಮೇಲೆ ಕಣ್ಣಿನಲ್ಲಿರ್ತಕ್ಕಂಥ ಭಾಗಗಳ ಮೇಲೇನು ಕೂಡ ಪ್ರಶ್ನೆಗಳು ಬರ್ತವೆ, ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕಾರ್ಬನ್ ಸಂಯುಕ್ತಗಳಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ಕೊಂಡು ಹೋಗ್ಬೇಕಪ್ಪ ಅಂದ್ರೆ ರಚನಾ ಸೂತ್ರಗಳು. ಸೊ ಇಲ್ಲಿಂದ 2-3 ಮಾರ್ಕ್ಸ್ ಆರಾಮಾಗಿ ನಿಮಗೆ ಬರ್ತದೆ. ಆಮೇಲೆ ಪರ್ಯಾಪ್ತ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವಿನ ವ್ಯತ್ಯಾಸಗಳನ್ನು ನೋಡ್ಕೊಂಡೋಗಿ, ಅದು ಪ್ರಶ್ನೆನೂ ಕೂಡ ಇಲ್ಲಿಂದ ಬರ್ತದೆ. ಓಕೆನಾ? ಸೊ ಇಲ್ಲಿ ರಚನಾ ಸೂತ್ರಗಳನ್ನು ನೀವು ಏನು ಮಾಡ್ಕೋಬೇಕು, ಕಲಿತ್ಕೊಂಡು ಹೋಗಲೇಬೇಕು, ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದು ಸ್ವಲ್ಪ ಲವಣಗಳ ಮೇಲೆ ಇರ್ತಕ್ಕಂಥ ಪಾಠ. ಸೊ ಅದರಲ್ಲಿ ಈ ಚಲುವೆ ಪುಡಿ, ವಾಷಿಂಗ್ ಸೋಡಾ ಆಗಿರ್ಬೋದು, ಓಕೆನಾ, ಸೋಡಿಯಂ ಕಾರ್ಬೋನೇಟ್ ಆಗಿರ್ಬೋದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಿರ್ಬೋದು, ಅದರದ್ದೆಲ್ಲ ಹೇಗೆ ತಯಾರಿಸ್ತಾರೆ, ಅದರ ರಾಸಾಯನಿಕ ಹೆಸರು ಏನಿದೆ, ಅದರ ಉಪಯೋಗಗಳು ಏನಿದಾವೆ. ಸೊ ಇದು ಕೂಡ ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್. ಓಕೆನಾ? ಚಲುವೆ ಪುಡಿ, ಅಡುಗೆ ಸೋಡಾ, ಆಮೇಲೆ ಸೋಡಿಯಂ ಕಾರ್ಬೋನೇಟ್, ಬೈಕಾರ್ಬೋನೇಟ್ ಆಗಿರ್ಬೋದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಿರ್ಬೋದು, ಅದರದ್ದು ರಾಸಾಯನಿಕ ಹೆಸರೇನು, ಹೇಗೆ ತಯಾರಿಸ್ತೀರಿ, ಅದರ ಉಪಯೋಗಗಳ ಮೇಲೆ ಒಂದು ಕ್ವಶನ್ ಅಂತೂ ಕೂಡ ನಿಮಗೆ ಫಿಕ್ಸ್ ಆಗಿ ಬರ್ತದೆ. ಚೆನ್ನಾಗಿ ಅದನ್ನು ಕಲ್ಕೊಂಡು ಹೋಗ್ರಿ. ಇನ್ನು ಸೋಡಿಯಂ ಕ್ಲೋರೈಡ್ ಮತ್ತು ಮೆಗ್ನೀಸಿಯಂ ಕ್ಲೋರೈಡನ್ನು ತಯಾರಿಸ್ತಕ್ಕಂಥದ್ರ ಮೇಲೆ ಒಂದು ಅಪ್ಲೈಡ್ ಕ್ವಶನ್ಸ್ ಬರ್ಬೋದು. ಸೊ ಅದನ್ನು ಚೆನ್ನಾಗಿ ನೋಡ್ಕೊಂಡೋಗಿ. ಸೊ ಇಲ್ಲಿ ಇನ್ನೊಂದು ನಾನು ಏನು ಹೇಳ್ತೀನಪ್ಪ ಅಂದ್ರೆ ಸಾಬೂನುಗಳು ಮತ್ತು ಮಾರ್ಜಕಗಳನ್ನು ನೋಡ್ಕೊಂಡೋಗಿ, ಸಾಬೂನುಗಳನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಗಳನ್ನು ನೋಡ್ಕೊಂಡೋಗಿ, ಅಥವಾ ಸಾಬೂನು ಮತ್ತು ಮಾರ್ಜಕದ ವ್ಯತ್ಯಾಸಗಳನ್ನು ಈ ಸಲ ಬಂದರೂ ಬರ್ಬೋದು, ಅದು ಇಂಪಾರ್ಟೆಂಟ್ ಅದ. ಓಕೆನಾ? ಸಾಬೂನುಗಳು ಸ್ವಚ್ಛಗೊಳಿಸುವ ಪ್ರಕ್ರಿಯೆ ಆಗಿರ್ಬೋದು, ಸಾಬೂನು ಮತ್ತು ಮಾರ್ಜಕಗಳನ್ನು ವ್ಯತ್ಯಾಸಗಳನ್ನು ಕೂಡ ಬರ್ತದ. ಇನ್ನು ಮಾನವನ ಮೆದುಳು ಮತ್ತು ಹೃದಯದ ಭಾಗದಲ್ಲಿನ ಕಾರ್ಯಗಳ ಮೇಲೆ ಪ್ರಶ್ನೆ. ನೋಡಿ, ನಾನು ಚಿತ್ರಗಳನ್ನು ಹೇಳಿಲ್ಲ. ಸೊ ಮೆದುಳಿನಲ್ಲಿರ್ತಕ್ಕಂಥ ಭಾಗಗಳು, ಹೃದಯದಲ್ಲಿರ್ತಕ್ಕಂಥ ಭಾಗಗಳು, ಅವುಗಳ ಕೆಲಸಗಳ ಮೇಲೆ ಪ್ರಶ್ನೆಯೂ ಕೂಡ ನಿಮ್ಗೆ ಏನಾಗ್ತಾವಪ್ಪ ಅಂತಂದ್ರೆ ಬರ್ತಾ ಇದ್ದಾವ. ಸೊ ಇದನ್ನು ಕೂಡ ನೀವೇನು ಮಾಡ್ರಿ, ಕಲ್ಕೊಡ್ರಿ. ಸಸ್ಯ ಹಾರ್ಮೋನು, ಪ್ರಾಣಿ ಹಾರ್ಮೋನುಗಳು ಕಾರ್ಯಗಳು. ಎಸ್, ಯಾವೆಲ್ಲ ಸಸ್ಯ ಹಾರ್ಮೋನ್ ಅದಾವ, ಬೆಳವಣಿಗೆಯನ್ನು ಯಾವ ಉತ್ತೇಜಿಸ್ತಾವ, ಬೆಳವಣಿಗೆಯನ್ನು ಯಾವ ಪ್ರತಿಬಂಧಿಸ್ತಾವ. ಆಮೇಲೆ ಪ್ರಾಣಿ ಹಾರ್ಮೋನುಗಳಲ್ಲಿ ಯಾವ ಗ್ರಂಥಿ ದೇಹದ ಯಾವ ಭಾಗದಲ್ಲದ, ಅದು ಯಾವ ಹಾರ್ಮೋನು ಸ್ರವಿಸ್ತದ, ಅದ್ರ ಕಾರ್ಯ ಏನು. ಓಕೆ, ಸೊ ದೇಹದ ಭಾಗಗಳಲ್ಲಿ ಸ್ರವಿಸ್ತಕ್ಕಂಥದ್ದು ಅದು ಮೇನ್ ಇಂಪಾರ್ಟೆಂಟ್ ಅದ, ಅದ್ರ ಮೇಲೇನೂ ಕೂಡ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಅದನ್ನು ಕೂಡ ನೀವು ಚೆನ್ನಾಗಿ ಕಲ್ಕೊಳ್ಬೇಕು. ಓಕೆನಾ? ಸೊ ಇದು ಕೂಡ ನಿಮ್ಗೆ ಏನಪ್ಪ ಅಂದ್ರೆ ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್ ಯಾವುದು, ಸಸ್ಯ ಹಾರ್ಮೋನು ಇಲ್ಲವೇ ಪ್ರಾಣಿ ಹಾರ್ಮೋನುಗಳು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಇನ್ನು ಮುಂದಿನ ಪ್ರಶ್ನೆ ಏನಪ್ಪಾ ಅಂತಂದರೆ ಸಸ್ಯ ಅನುವರ್ತನ ಚಲನೆಗಳು ಅಂತ ಕರೀತಾರೆ. ಇದು ದ್ವಿತೀಯ ಅನುವರ್ತನ, ಗುರುತ್ವಾನುವರ್ತನೆ ಅಂತ ಬರ್ತದಲ್ಲ, ರಾಸಾಯನಿಕ ಅನುವರ್ತನೆ. ಸೊ ಅದನ್ನು ನೋಡ್ಕೊಂಡೋಗಿ. ಸೊ ಇಲ್ಲಿಂದನೂ ಕೂಡ ನಿಮಗೆ ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್ಸ್, ಯಾವ ಅನುವರ್ತನೆ ಯಾವೆಲ್ಲ ಹೇಳ್ತದ ಅನ್ನೋದನ್ನು ನಿಮಗೆ ಫಿಕ್ಸ್ ಆಗಿ ಬರ್ತಕ್ಕಂಥದ್ದೇ ಪ್ರಶ್ನೆ ಇದೆ. ರಕ್ತದ ಘಟಕಗಳ ಮೇಲೆ ಬರ್ತಕ್ಕಂಥ ಪ್ರಶ್ನೆ ಇದೆ. ಸೊ ರಕ್ತದ ಘಟಕಗಳನ್ನು ಚೆನ್ನಾಗಿ ಕಲ್ಕೊಂಡು ಹೋಗಿ. ಓಕೆ, ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು ನಾನು ಹೇಳಿದ್ದೀನಿ ನಿಮಗೆ, ವಿದಳನ ಆಗಿರ್ಬೋದು, ಬಹುವಿದಳನ ಆಗಿರ್ಬೋದು, ಮೊಗ್ಗುವಿಕೆ ಆಗಿರ್ಬೋದು, ಅದು ಅದರ ಅರ್ಥ ಏನು, ಯಾವ ಪ್ರಾಣಿಗಳಲ್ಲಿ ಕಂಡು ಬರ್ತದ, ಅದನ್ನು ಏನು ಮಾಡ್ತಾರಪ್ಪ ಅಂದ್ರೆ ಅಲೈಂಗಿಕ ಸಂತಾನೋತ್ಪತ್ತಿಗಳಲ್ಲಿ ಬರ್ತಕ್ಕಂಥ ವಿಧಗಳು. ಸೊ ಚೆನ್ನಾಗಿ ಅದ್ರ ಮೇಲೆ ಪ್ರಶ್ನೆಗಳು ಫಿಕ್ಸ್ ಆಗಿ ಬರ್ತಾವ. ಇನ್ನು ಜರಾಯುವಿನ ಪಾತ್ರ ಮತ್ತು ಲಿಂಗ ನಿರ್ಧಾರಣೆ, ಸೊ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಪ್ರತಿ ಸಾರಿ ನಾವು ನೋಡ್ತಾ ಇದ್ದೀವಿ ಜರಾಯುವಿನ ಬಗ್ಗೆ ಕೇಳಾಕತ್ತಾರ. ಸೊ ಜರಾಯುವಿನ ಬಗ್ಗೆ ನೋಡ್ಕೊಂಡು ಹೋಗ್ರಿ. ಲಿಂಗ ನಿರ್ಧಾರಣೆ ಹೇಗಿದೆ, ಸೆಕ್ಸ್ ಡಿಟರ್ಮಿನೇಷನ್ ಅಂತ ಕರೀತಾರೆ, ಯಾವ ಥರನಾಗಿರ್ತಕ್ಕಂಥ ಲಿಂಗ ನಿರ್ಧಾರಣೆ ಇದೆ ಅನ್ನೋದು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಇನ್ನು ಜೊತೆ ಜೊತೆಗೆ ಏನಿದೆಪ್ಪ ಅಂದ್ರೆ ಏಕತಳೀಕರಣ, ದ್ವಿತಳೀಕರಣ ಮತ್ತು ಪುನೇಟ್ನ ಚಕ್ಕರ್ ಬೋರ್ಡ್ ಮೇಲೆ ಪ್ರಶ್ನೆ ಫಿಕ್ಸ್ ಆಗಿ ಬರ್ತದೆ. ಇಲ್ಲಿ ಲಿಂಗ ನಿರ್ಧಾರಣೆ ಬರಲಿಲ್ಲ ಅಂದ್ರೆ ನಿಮಗೆ ಏಕತಳೀಕರಣ, ದ್ವಿತಳೀಕರಣ, ಪುನೇಟ್ನ ಚಕ್ಕರ್ ಬೋರ್ಡ್ ಅದನ್ನು ಕಲ್ಕೊಂಡು ಹೋಗಬೇಕು. ಮೆಂಡಲ್ ರವರ ಮಾಡಿರ್ತಕ್ಕಂಥ ಪ್ರಯೋಗದ ಮೇಲೆ ಪ್ರಶ್ನೆಗಳಿದ್ದಾವೆ. ಸೊ ಖಂಡಿತವಾಗಿ ನಿಮ್ಗೆ ಅದರಲ್ಲಿ ಅನುಪಾತ ಬರ್ತದೆ. ಯಾವ ಅನುಪಾತ, ಏಕತಳೀಕರಣದಲ್ಲಿ ಅನುಪಾತ ಎಷ್ಟದ, ಜೀನ್ಗಳ ಅನುಪಾತ. ಓಕೆ, ಅದ್ರದ್ದು 9:3:3:1 ಬರ್ತದಲ್ಲ, ಆಮೇಲೆ 1:3:1, ಅದು ನೀವೇನು ಮಾಡ್ಕೋಬೇಕು, ಕಲ್ಕೊಂಡು ಹೋಗಬೇಕು. ಓಝೋನ್ ಪದರು ಮತ್ತು ತ್ಯಾಜ್ಯ ವಿಲೇವಾರಿ ಕ್ರಮಗಳು. ಸೊ ನಾವು ನಮ್ಮ ಪರಿಸರ ಪಾಠದಲ್ಲಿ ನಾವು ಇಲ್ಲಿ ಏನು ಮಾಡ್ತೀವಿ, ಜೈವಿಕ ವಿಘಟನೀಯ ಮತ್ತು ಜೈವಿಕ ವಿಘಟನೀಯವಲ್ಲದ ವಸ್ತುಗಳು. ಆಮೇಲೆ ಅಲ್ಲಿ ಓಝೋನ್ ಪದರ ಮೇಲೆ ಓಝೋನ್ ಪದರು ಏಕೆ ಇದೆ, ಸೊ ಓಝೋನ್ ಪದರಗಳನ್ನ ಕಾರಣ ಏನು, ಪರಿಹಾರ ಕ್ರಮ ಏನು, ಅದನ್ನು ನೋಡ್ಕೊಂಡೋಗಿ. ಇಲ್ಲಾಂದ್ರೆ ತ್ಯಾಜ್ಯ ವಿಲೇವಾರಿ ಮಾಡಲಿಕ್ಕೆ ನೀವೇನೆಲ್ಲ ಕ್ರಮಗಳನ್ನು ಕೊಡ್ತೀರಂತಕ್ಕಂಥದ್ದು ಪ್ರಶ್ನೆ ನಿಮಗೆ ಬರ್ತದೆ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನೋಡ್ಕೊಂಡೋಗಿ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಅದ. ಅದರಲ್ಲಿ ಇರ್ತಕ್ಕಂಥ ಘಟಕಗಳೇನದಾವ, ಉತ್ಪನ್ನಗಳೇನಿದಾವ, ಅದರ ಸಮೀಕರಣನೂ ಕೂಡ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆದು ನಿಮಗೆ ಇಂಪಾರ್ಟೆಂಟ್ ಅದ. ಇನ್ನು ವಿದ್ಯುತ್ ಶಕ್ತಿ ಮತ್ತು ಬೆಳಕು ಪಾಠದಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ನೋಡ್ಕೊಂಡು ಹೋಗಿ. ಸೊ ಸ್ವಲ್ಪ ಸಿಂಪಲ್ ಆಗಿ ನೀವೇನು ಸಾಮರ್ಥ್ಯ ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ವಿದ್ಯುತ್ ಪ್ರವಾಹ ಕಂಡುಹಿಡಿತಕ್ಕಂಥದ್ದು, ರೋಧ ಕಂಡುಹಿಡಿತಕ್ಕಂಥದ್ದು, ಆಲ್ರೆಡಿ ನಾನು ವಿಡಿಯೋಗಳನ್ನು ಹಾಕಿದ್ದೀನಿ, ಅದನ್ನು ಚೆನ್ನಾಗಿ ನೋಡ್ಕೊಂಡು ಹೋಗಿ. ಸೊ ಅಲ್ಲಿಂದ ಸರಳವಾಗಿರ್ತಕ್ಕಂಥ ಸೂತ್ರಗಳನ್ನು ಬೈಪಾಟ್ ಮಾಡಿ ಲೆಕ್ಕಗಳನ್ನು ಬಿಡಿಸ್ತಕ್ಕದ್ದನ್ನು ನೋಡ್ಕೊಡ್ರಿ. ಲಾಸ್ಟ್ ಏನು ಹೇಳೋದು ಅಂದರೆ ವಿದ್ಯುತ್ ಮಂಡಲದ ಚಿಹ್ನೆ ಮತ್ತು ಏಕಮಾನಗಳನ್ನು ನೋಡ್ಕೊಂಡು ಹೋಗಿ. ಸೊ ವಿದ್ಯುತ್ ಮಂಡಲಗಳಲ್ಲಿ ಯಾವೆಲ್ಲ ಚಿಹ್ನೆಗಳನ್ನು ಬಳಸ್ತೀವಿ, 11 ಪ್ರಕಾರದ ಚಿಹ್ನೆಗಳಿದ್ದಾವೆ, ಆಮೇಲೆ ಏಕಮಾನಗಳಿದ್ದಾವೆ. ಸೊ ಯಾವೆಲ್ಲ ಏಕಮಾನಗಳಿದಾವ ಇಲ್ಲಿಂದನೂ ಕೂಡ ನೀವು ಒಂದೆರಡು ಮಾರ್ಕ್ಸ್ಗಳನ್ನ ಏನು ಮಾಡ್ತೀರಪ್ಪ ಅಂದ್ರೆ ಆರಾಮಾಗಿ ಪಡಿತೀರಿ. ಇಷ್ಟು ನಾನು 18 ಪ್ರಶ್ನೆಗಳನ್ನು ಮತ್ತು 40 ಅಂಕಗಳನ್ನು ಹೇಳಿದ್ದೀನಿ. ಚೆನ್ನಾಗಿ ವಿಡಿಯೋಗಳನ್ನು ನೋಡಿಕೊಂಡು ಪ್ರಿಪೇರ್.